ಮಹಾತ್ಮ ಗಾಂಧೀಜಿ ಸತ್ಯದ ಹಾದಿಯಲಿ ನಡೆದು ತೋರಿದನು. ಅಹಿಂಸಾ ಮಂತ್ರದಿ ಬಲವನ್ನು ನೀಡಿದನು. ಧೈರ್ಯದ ದೀಪವನ್ನು ಹೃದಯದಿ ಹಚ್ಚಿದನು. ಗಾಂಧಿ ಮಹಾತ್ಮನು ಜಗವನ್ನು ಜಾಗೃತ ಮಾಡಿದನು. ಗಾಂಧಿ ಮಹಾತ್ಮನು ಜಗವನ್ನು ಜಾಗೃತ ಮಾಡಿದನು. ಚರಕದ ನಾದದಿ ಸ್ವದೇಶವನ್ನು ಬೆಳೆಸಿದ. ಚರಕದ ನಾದದಿ ಸ್ವದೇಶವನ್ನು ಬೆಳೆಸಿದ. ಬಟ್ಟೆಯ ಗೌರವದಿ ಭಾರತವನ್ನು ಎತ್ತಿದ. ಬಟ್ಟೆಯ ಗೌರವದಿ ಭಾರತವನ್ನು ಎತ್ತಿದ. ಉಪ್ಪಿನ ಸತ್ಯಾಗ್ರಹದಿ ಸಾಮ್ರಾಜ್ಯ ನಡುಗಿಸಿದ. ಸಹನೆ ಬಲದಿಂದ ಶತ್ರುವನ್ನು ಗೆದ್ದನು. ಸಹನೆಯ ಬಲದಿಂದ ಶತ್ರುವನ್ನು ಗೆದ್ದನು. ಬಡವರ ನೋವನ್ನು ಮನದಿ ಅನುಭವಿಸಿದ. ಅಶಕ್ತರ ಜೀವನದ ಅಶ್ರುವನ್ನು ಒರೆಸಿದ. ಅಶಕ್ತರ ಜೀವನದ ಅಶ್ರುವನ್ನು ಒರೆಸಿದ. ನೈತಿಕ ಬಲವನ್ನು ಜನರಿಗೆ ಕಲಿಸಿದ. ಸತ್ಯವೇ ದೇವರು ಎಂಬುದನ್ನು ಸಾರಿದ. ಸರಳ ಉಡುಪಿನಲ್ಲಿ ದೈವವನ್ನು ತೋರಿದ. ಅನ್ಯಾಯದ ವಿರುದ್ಧ ಧೈರ್ಯವನ್ನು ನಿಂತ. ಭಾರತ ಜನತೆಗೆ ಸ್ವಾತಂತ್ರ್ಯ ತಂದುಕೊಟ್ಟ. ಭಾರತ ಜನತೆಗೆ ಸ್ವಾತಂತ್ರ್ಯ ತಂದುಕೊಟ್ಟ. ಗಾಂಧಿ ಮಹಾತ್ಮನು ಇತಿಹಾಸವನ್ನು ಕಟ್ಟಿದ. ಗಾಂಧಿ ಮಹಾತ್ಮನು ಇತಿಹಾಸವನ್ನು ಕಟ್ಟಿದ. ಎಲ್ಲರಿಗೂ ಶುಭವಾಗಲಿ.